ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Maxximo ಸುಪ್ರೋನ ಇದೆ ಕಳ್ಸ್ಕೊಟ್ರಲ್ಲ?
Mahindra Maxximo ಐತಿ.
ಮಾಡಲ್ ಎಷ್ಟಂದ್ರೆ?
2010 ರೀ.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಟಾಟಾ ಬಂದಿದೆ ರೀ ಅದು.
ಬಂದಾಗಿದೆಯಾ?
ಹಾಂ.
ಟೈರ್ಗಳನ್ನು?
ಎಲ್ಲ ಸುಮ್ಮ ಹೊಸ ಟಯರ್ ಇದೆ.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹಾಂ.
ಫೋರ್ ಗೇರಾ, ಫೈವ್ ಗೇರಾ ಇದು ಗಾಡಿ?
Four gear.
Four gear, four bolt ಬರ್ತದಲ್ಲ ಇದು?
ಹಾಂ.
ಫೋರ್ ಬೋಲ್ಟ್ ಗಾಡಿ.
ಹಾಂ.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಹಾಂ.
ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವಾ ಗಾಡಿ ಹಿಂದ್ಗಡೆ?
ಹಾಂ.
ಹಿಂದ್ಗಡೆ ಟಿಂಕರಿಂಗ್, ಪೇಂಟಿಂಗ್ ಕೆಲಸ ಏನಿಲ್ವಾ ಅಂತ.
ಏನೂ ಇಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ, ಇದು ಜಿಲ್ಲಾ ಸಾಂಗ್ಲಿ ಬರ್ತದೆ ರೀ.
ಸಾಂಗ್ಲಿನಾ?
ಹಾಂ.
ಸಾಂಗ್ಲಿ ಯಾವುದು?
ಮಹಾರಾಷ್ಟ್ರ. ಮಹಾರಾಷ್ಟ್ರ, ಮಹಾರಾಷ್ಟ್ರ.
ಮಹಾರಾಷ್ಟ್ರನಾ?
ಹಾಂ.
ಮಹಾರಾಷ್ಟ್ರದಿಂದ ಸಾಂಗ್ಲಿನಾ?
ಹಾಂ ರೀ, ಇಲ್ಲಿ ಕರ್ಜಿ ಒಂದು ಊರು ಐತ್ರಿ.
ಹಾಂ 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 ಗಾಡಿ ರಿಜಿಸ್ಟ್ರೇಷನ್ ಕೆ ಏನಾ, MH?
MH.
MH ಇದೆಯಾ?
ಹಾಂ.
ನಿಮ್ಮ ಹೆಸರು ಬಂದಿದೆ ಗಾಡಿ ಇದು?
ಹಾಂ, ನಮ್ಮ ಹೆಸ್ರು ಐತಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.5 ಲಾಖ.
2 ಲಕ್ಷನಾ?
ಹಾಂ.
ಮಾಡಲ್ ಎಷ್ಟಿದು?
2006.
ಎಷ್ಟು, 2000?
10 ರೀ.
10ರ ಮಾಡಲು, 7 ಲಕ್ಷ ಹೇಳ್ತಿದ್ದೀರಾ?
ಹಾಂ. ಹಾಂ.
MH ಜಾಸ್ತಿ ಆಗಿಲ್ಲ ಗಾಡಿಗೆ ಪ್ರೈಸ್ ಇದು?
ಹಾಂ.
ಅಮೌಂಟ್ ಸ್ವಲ್ಪ ಜಾಸ್ತಿ ಆಗಿಲ್ವಾ ಇದು?
ಜಾಸ್ತಿ ಇದೆ.
ಜಾಸ್ತಿ ಹೇಳ್ತಿದ್ದೀರಾ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
1.30ರ ತನಕ ಬಂದ್ರೆ ಕೊಡ್ತೇವೆ ರೀ.
1,30,000 ಫೈನಲಾ?
ಹಾಂ.
1.30.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. ಆಯ್ತು ಆಯ್ತು.
Thank you.
ಹಾಂ.